ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ Dilip Kumar, section one forty four ಜಾರಿ ಮಾಡಿದ್ರೂ ರೈತರು ಜಗ್ಗಲಿಲ್ಲ. ಎಫ್ಐಆರ್ ದಾಖಲು ಮಾಡಿದ ಮೇಲೆ ರೈತರಿಗೆ ಮತ್ತಷ್ಟು ಉತ್ಸಾಹ ಹೆಚ್ಚಾಗಿದ್ದು, ಮತ್ತೊಮ್ಮೆ ಹೋರಾಟದ ದಾರಿ ಹಿಡಿದ್ರೆ ಲಕ್ಷ ಲಕ್ಷ ಜನ ಸೇರುತ್ತಾರೆ ಎಂದರು.
ಇಲ್ಲ, ಮುಂದೆ ನಮ್ಮ ಸಂತತಿ ಉಳಿತೀನಿ ಅನ್ನೋ ಆ ನಿರ್ಧಾರಕ್ಕೆ ಬರಬೇಕು. ಮತ್ತು ನಮ್ಮ ಜವಾಬ್ದಾರಿಗಳನ್ನಂತೂ ನಾವು ಪ್ಲಾನ್ ಏನು ಮಾಡ್ತೀವಿ, ಇವತ್ತಿಂದಲೇ ಇವತ್ತಿಂದಲೇ ನಾವು ಕೂತ್ಕೊಂಡು ಒಂದು ಸಮಿತಿಲಿ ಏನು ಮಾಡ್ತೀವಿ, ಹೋಬಳಿ ವೈಸ್ಗಳ ಸಭೆ, ಅಲ್ಲಿ ಜವಾಬ್ದಾರಿಗಳು ಫಿಕ್ಸ್ ಮಾಡಬೇಕು, ಪಂಚಾಯಿತಿ ವೈಸ್ ಫಿಕ್ಸ್ ಮಾಡಬೇಕು, ಬೂತ್ ವೈಸ್. ನಾವು ಕರೆ ಕೊಟ್ಟರೆ ಕರೆ ಕೊಟ್ಟರೆ ಐವತ್ತು ಸಾವಿರ ಜನ ಬಂದು ರೋಡಲ್ಲಿ ಇರಬೇಕು. ಆ ರೀತಿ ನಾವು ಕರೆ ಕೊಡಬೇಕು. ಆ ರೀತಿ ತರೋ ಸೀರಿಯಸ್ ಆಗಿ ಎಲ್ಲರೂ ವೈಯಕ್ತಿಗಳು ಬಿಟ್ಟು ಸೀರಿಯಸ್ ಆಗಿ ನಾವು ರೆಡಿ ಆಗೋಣ.
ಜೆಡಿಎಸ್ ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ರದ್ದುಗೊಳಿಸಬೇಕೆಂದು ಸಚಿವ ವಿ ಸೋಮಣ್ಣರೊಂದಿಗೆ ಸರ್ಕಾರ ಮತ್ತು ಅಧಿಕಾರಿಗಳನ್ನ ಆಗ್ರಹಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲು ಕೋರಿದ್ರು. ಜೆಡಿಎಸ್ ಮುಖಂಡ ನಾಗರಾಜ್ ಮಾತನಾಡಿ, ಈಗಾಗಲೇ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದ್ದು, ಕೇಂದ್ರ ಸಚಿವರು ಬರುವುದರಿಂದ ಮತ್ತಷ್ಟು ಶಕ್ತಿ ಹೆಚ್ಚಾಗುತ್ತದೆ. ಇತಿಹಾಸದಲ್ಲಿ ಸ್ವಾಮೀಜಿಗಳ ಮೇಲೆ ಎಫ್ಐಆರ್ ದಾಖಲು ಮಾಡುವ ಕೆಲಸವನ್ನ ಯಾವುದೇ ಸರ್ಕಾರ ಮಾಡಿಲ್ಲ. ಈ ಸರ್ಕಾರ ಸ್ವಾಮೀಜಿಗಳ ಮೇಲೆ ಎಫ್ಐಆರ್ ದಾಖಲಿಸುವ ಮೂಲಕ ಅವರ ತಲೆಯ ಮೇಲೆ ಚಪ್ಪಡಿ ಕಲ್ಲನ್ನ ಎಳೆದುಕೊಳ್ತಿದೆ. ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬರಬೇಕು ಎಂದು ಮನವಿ ಮಾಡಿದ್ರು. Somasundar, C T V news.